ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ಕನ್ನಡ ವಿಶ್ವವಿದ್ಯಾನಿಲಯದ ಮೂವತ್ತ್ಮೂರನೇ ನುಡಿ ಹಬ್ಬ ಬಹಳ ವಿಶೇಷವಾದ್ದು ಅಂತ ನಾನು ಭಾವಿಸಿದ್ದೇನೆ. ಈ ನುಡಿ ಹಬ್ಬದಲ್ಲಿ ಬಹಳ ಪ್ರಮುಖವಾಗಿ ಈ ಸರಿ ನಾವು ಮೂರು ಜನ ಅತ್ಯಂತ ಗಣ್ಯ ವ್ಯಕ್ತಿಗಳಿಗೆ ನಮ್ಮ ವಿಶ್ವವಿದ್ಯಾನಿಲಯದ ಸಂಪ್ರದಾಯದ ಪ್ರಕಾರ ನಾಡೋಜ ಪದವಿಯನ್ನು ನೀಡೋದಕ್ಕೆ ಮಾನ್ಯ ಘನತೆವೆತ್ತಂಥ ರಾಜ್ಯಪಾಲರು ಅನುಮೋದನೆಯನ್ನು ನೀಡಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ನಾನು ಹೇಳೋದಕ್ಕೆ ಇಷ್ಟಪಡೋದು, ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿ ಹಾಗೂ ಕರ್ನಾಟಕದ ಲೋಕಾಯುಕ್ತ ಕೂಡ ಆಗಿದ್ದಂಥ ನ್ಯಾಯಮೂರ್ತಿ ಶ್ರೀಯುತ ಶಿವರಾಜ್ ಪಾಟೀಲ್ ಅವರ ಒಬ್ಬರು, ಮತ್ತೊಬ್ಬರು ನಮ್ಮ Vijayanagara ಜಿಲ್ಲೆಯವರೇ ಆದಂಥ ನಮ್ಮ ಕನ್ನಡಿಗರ ಅಸ್ಮಿತೆಯಾಗಿರುವಂಥ ಶ್ರೀಯುತ ಕುಂ ವೀರಭದ್ರಪ್ಪ ಅವರು, ಮೂರನೆಯದು ತಮಗೆಲ್ಲ ತಿಳಿದಿರುವ ಹಾಗೆ ಹಿಂದೂಸ್ತಾನಿ ಸಂಗೀತವನ್ನು ವಿಶ್ವದಾದ್ಯಂತ ಪ್ರಚುರಗೊಳಿಸಿದಂಥ ದೊಡ್ಡ ಪ್ರತಿಭಾವಂತ ಧಾರವಾಡದ ಪಂಡಿತ್ ವೆಂಕಟೇಶ್ ಕುಮಾರ್ ಅವರು. ಈ ಮೂರು ಜನರಿಗೆ ರಾಜ್ಯಪಾಲರು ಈ ಸರಿ ನಮ್ಮ ವಿಶ್ವವಿದ್ಯಾಲಯದಿಂದ ನಾಡೋಜ ಪದವಿಯನ್ನು ನೀಡೋದಕ್ಕೆ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಈ ಸರಿ ಘಟಿಕೋತ್ಸವ ಭಾಷಣವನ್ನ ಮಾಡೋದಕ್ಕೆ ಆಗಮಿಸ್ತಾ ಇರುವಂಥವರು ಕರ್ನಾಟಕದ ಖ್ಯಾತ ಸಸ್ಯಶಾಸ್ತ್ರಜ್ಞರು ಹಾಗೂ tumakuru ವಿಶ್ವವಿದ್ಯಾನಿಲಯದ ವಿಶ್ರಾಂತ ಕುಲಪತಿಗಳು, ಗುಲ್ಬರ್ಗಾ ವಿಶ್ವವಿದ್ಯಾಲಯದ ವಿಶ್ರಾಂತ ಪ್ರಾಧ್ಯಾಪಕರು ಆದಂಥ ಪ್ರೊಫೆಸರ್ ಎಚ್ ರಾಜಾಸಾಬ್ ಅವರು. ಇವರು ಕೂಡ ಬಹಳ ಸಂತೋಷದಿಂದ ಬಂದು ಘಟಿಕೋತ್ಸವದ ಭಾಷಣವನ್ನು ಮಾಡೋಕ್ಕೆ ಒಪ್ಕೊಂಡಿದ್ದಾರೆ. ಈ ಬಾರಿ ಪಿ ಎಚ್ ಡಿ ಪದವಿ ಪಡೆಯುವಂಥ ವಿದ್ಯಾರ್ಥಿಗಳು ಒಟ್ಟು ನೂರ ತೊಂಬತ್ತೆಂಟು ವಿದ್ಯಾರ್ಥಿಗಳು ಪಿ ಎಚ್ ಡಿ ಪದವಿಯನ್ನು ಪಡಿತಾ ಇದ್ದಾರೆ. ಕಳೆದ ವರ್ಷ ಇನ್ನೂರ ಎಂಬತ್ತು ವಿದ್ಯಾರ್ಥಿಗಳು ಪಿ ಎಚ್ ಡಿಯನ್ನು ಪಡೆದಿದ್ರು. ಅತಿ ಹೆಚ್ಚು ಸಂಖ್ಯೆ ಕಳೆದ ಸರಿ ಇತ್ತು. ಈ ಸರಿ ನೂರ ತೊಂಬತ್ತೆಂಟು ವಿದ್ಯಾರ್ಥಿಗಳು ಪಿ ಎಚ್ ಡಿ ಪದವಿಯನ್ನ ಹಾಗೂ ಏಳು ಜನ ಡಿಲಿಟ್ ಪದವಿಯನ್ನ ಈ ಸರಿ ಆ, ಪಡೆಯಲಿದ್ದಾರೆ. ಈ ಬಾರಿ ಪಿ ಎಚ್ ಡಿ ಪದವಿಯನ್ನ ಪಡಿತಾ ಇರುವಂತ ಆ ಸಂಖ್ಯೆಗಳಲ್ಲಿ ಕರ್ನಾಟಕದ ಸಾಹಿತ್ಯ, ಸಂಸ್ಕೃತಿ, ಭಾಷೆ, ಸ್ಥಳನಾಮಗಳು, ಕರ್ನಾಟಕದ ಇತಿಹಾಸ, ಪುರಾತತ್ವ ಅಧ್ಯಯನ, ಸಾಮಾಜಿಕ ಅಧ್ಯಯನ, ಆರ್ಥಿಕತೆಯ ಅಧ್ಯಯನ, ಧಾರ್ಮಿಕ ಮತ್ತು ಕಲೆಯ ಅಧ್ಯಯನ, ಜನಾಂಗೀಯ ಅಧ್ಯಯನ, ರಂಗಭೂಮಿಯನ್ನು ಕುರಿತಂತೆ, ಶರಣರು ಮತ್ತೆ ದಾಸರು ಮತ್ತು ತತ್ವಪದಕಾರರನ್ನ ಕುರಿತಂತೆ, ಹೀಗೆ ಅನೇಕ ರೀತಿಯಲ್ಲಿ ಸಂಗೀತ, ಕೃಷಿ, ಕೃಷಿಯನ್ನೇ ಪ್ರಧಾನವಾಗಿಟ್ಟುಕೊಂಡು ಸಂಶೋಧನೆ ನಡೆಸಿದಂಥ ಎಂಟು ಜನ ವಿದ್ಯಾರ್ಥಿಗಳಿಗೆ ಈ ಸರಿ ನಾವು ಪಿ ಎಚ್ ಡಿ ಪದವಿಯನ್ನು ಕೊಡ್ತಾ ಇದ್ದೇವೆ. ಮಹಿಳಾ ಸಬಲೀಕರಣವನ್ನು ಕುರಿತಂತೆ ಮೂರು ಪಿ ಎಚ್ ಡಿ ಪ್ರಬಂಧಗಳಿವೆ. ದಲಿತ ಸಂಸ್ಕೃತಿಯನ್ನು ಕುರಿತಂತೆ ಹಾಗೂ ಕರ್ನಾಟಕದ ವಾಸ್ತುಶಿಲ್ಪವನ್ನು ಕುರಿತಂತೆಯೂ ಕೂಡ ಈ ಸರಿ ಮಹಾಪ್ರಬಂಧಗಳಿರೋದು ವಿಶೇಷ ಅಂತ ನಾನು ಭಾವಿಸಿದ್ದೇನೆ. ಈ ಸರಿ ನಮಗೆ ನಾಲ್ಕು ಜನ ಅಂಗವಿಕಲ ವಿದ್ಯಾರ್ಥಿಗಳು ಕೂಡ ಪಿ ಎಚ್ ಡಿ ಪದವಿಯನ್ನ ಪಡೆದಿದ್ದಾರೆ. ಅಂಗವಿಕಲರು ಅಂಗವಿಕಲರು ಕೂಡ ಸಾಧನೆಯನ್ನ ಮಾಡಬಹುದು, ಉನ್ನತ ಅಧ್ಯಯನದಲ್ಲಿ ಅವ್ರಿಗೂ ಕೂಡ ಅವಕಾಶ ಇದೆ, ಅವ್ರು ಯಾರು ನಿರಾಸೆ ಹೊಂದಬೇಕಾಗಿಲ್ಲ ಅನ್ನುವಂಥದ್ದನ್ನ ಈ ನಾಲ್ಕು ಜನ ವಿದ್ಯಾರ್ಥಿಗಳು ತಾವು ಪಿ ಎಚ್ ಡಿ ಪದವಿಯನ್ನ ಪಡೆಯುವ ಮೂಲಕ ಬೇರೆ ಅಂಗವಿಕಲ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದ್ದಾರೆ ಅಂತ ನಾನು ಭಾವಿಸಿದ್ದೇನೆ. ಕರ್ನಾಟಕದ ಎಲ್ಲ ಭಾಗದ ವಿದ್ಯಾರ್ಥಿಗಳು ಈ ಸರಿ ಪಿ ಎಚ್ ಡಿ ಪದವಿಯನ್ನ ಪಡಿತಾ ಇದ್ದಾರೆ. ಬಹಳ ಮುಖ್ಯವಾಗಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳೇ ಅತಿ ಹೆಚ್ಚು ಈ ಸರಿ ಪಿ ಎಚ್ ಡಿ ಪಡಿತಾ ಇರೋದು ಬಹಳ ಮುಖ್ಯ. ಕಳೆದ ವರ್ಷ ಮೂವತ್ತೆರಡನೇ ನುಡಿ ಹಬ್ಬಕ್ಕೆ ಹೇಗೆ ನೀವು ಎಲ್ಲ ಬೆಂಬಲವನ್ನ ಕೊಟ್ಟು ವಿಶ್ವವಿದ್ಯಾಲಯದ ಕೀರ್ತಿಯನ್ನ ಹೆಚ್ಚಿಸಿದಿರಿ, ಅದೇ ರೀತಿ ನಾಲ್ಕನೇ ತಾರೀಕು ನಡೆಯುವಂಥ ನುಡಿ ಹಬ್ಬಕ್ಕೆ ತಾವೆಲ್ಲ ಆಗಮಿಸಿ ನಮ್ಮ ವಿಶ್ವವಿದ್ಯಾಲಯಕ್ಕೆ ಬಲವನ್ನು ತುಂಬಬೇಕು. ವಿಶ್ವವಿದ್ಯಾಲಯ ಮಾಡ್ತಿರುವಂಥ ಆರ್ಥಿಕ ಸಂಕಷ್ಟದ ನಡುವೆಯೂ ವಿಶ್ವವಿದ್ಯಾಲಯ ಮಾಡ್ತಿರುವಂಥ ಅತ್ಯುತ್ತಮವಾದಂಥ ಕಾರ್ಯಗಳನ್ನು ತಾವೆಲ್ಲ ಎಲ್ರಿಗೂ ತೋರಿಸುವುದರ ಮೂಲಕ ಕನ್ನಡ ವಿಶ್ವವಿದ್ಯಾಲಯದ ಒಂದು ಘನತೆಯನ್ನು ಎತ್ತಿ ಹಿಡಿಬೇಕು ಅಂತ ನಿಮ್ಮಲ್ಲಿ ನಾನು ಸವಿನಯದಿಂದ ಪ್ರಾರ್ಥಿಸ್ತೇನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.